ಇವತ್ತಿನ ದಿನ ಈ ಭಾಗದ ಕಲ್ಪವೃಕ್ಷ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಪೆನಲ್ ಮುಖಾಂತರ ಇವತ್ತ ಮೂರು ತಾಲೂಕಿನಾದ್ಯಂತ ಎಲ್ಲರೂ ಹಿರಿಯರು ಸೇರಿ ನಾಮಿನೇಷನ್ ಫೈಲ್ ಮಾಡುವಂತ ಪ್ರಕ್ರಿಯೆ ಮಾಡಿದ್ದೇವೆ. ಬಹುತೇಕ ಎಲ್ಲರಿಗೂ ಈ ಭಾಗದ ರೈತರಿಗೆ ಆ ಕಾರ್ಖಾನೆಯ ಬಗ್ಗೆ ಸಾಕಷ್ಟು ಅವ್ರಿಗೆ ಆದಂತ ಆ ಕಲ್ಪವೃಕ್ಷ ಕಳ್ಕೊಂಡು ಹೋಗಿದ್ದೆವು, ಅದನ್ನ ಮತ್ತೆ ಪುನಶ್ಚೇತನ ಮಾಡಬೇಕು, ನೀವೆಲ್ಲರೂ ಸೇರಿ ಮಾಡಿದ್ರ ಅದಕ್ಕೊಂದ ಒಳ್ಳೆ ರೂಪ ಬರ್ತೈತೆ ಅನ್ನುವಂತ ಅವ್ರ ಅಪೇಕ್ಷೆ ಮೇರೆಗೆ ಇವತ್ತ ಎಲ್ಲ ಬೆಳಗಾವಿ ರೂರಲ್ ಆಯ್ತು, ಖಾನಾಪುರ ಆಯ್ತು, ಕಿತ್ತೂರು ಹಾಗೂ ಬೈಲಹೊಂಗಲ ಎಲ್ಲ ರೈತರನ್ನ ಒಳಗೊಂಡ ಇವತ್ತು 15 ಜನ ಪ್ಯಾನಲ್ ಮಾಡಿದ್ದೇವೆ. ಅದಕ್ಕೆ ಅದರದ ಹಿಸ್ಟ್ರಿ ಹೇಳ್ಬೇಕಂತಂದ್ರೆ ಸುಮಾರು 6-7 ದಶಕದಿಂದ ಇಲ್ಲಿ ಇದ್ದಂತ ನಮ್ಮ ಹಿರಿಯಂದ್ರು ಸಾಕಷ್ಟು ಶ್ರಮಪಟ್ಟ ಸುಮಾರು 16,500 ಸದಸ್ಯರನ್ನು ಹೊಂದಿ ಸ್ಥಾಪನೆ ಆದಂತ ಫ್ಯಾಕ್ಟ್ರಿ. ಸುಮಾರು 80ರ ದಶಕದಾಗ ನಮಗೆಲ್ಲ ಗೊತ್ತೈತಿ, ಭಾರತ ಸಾರಥಿ ಅವಾರ್ಡ್ ಕೂಡ ಸಿಕ್ಕಂತದೊಂದು ಉದಾಹರಣೆ ಐತಿ. ಯಾಕಂದ್ರ ಈ ಏರಿಯಾದಲ್ಲಿ ಬೆಳೆದಂತ ಕಬ್ಬಿನಲ್ಲಿ ಹೈಯೆಸ್ಟ್ ರಿಕವರಿ ಇದ್ದು ಕೂಡ ಈ ಫ್ಯಾಕ್ಟ್ರಿ ಅವನತಿ ಹೊಂದುವಲ್ಲಿ ಇವತ್ತು ಬಂದು ನಿಂತಿತ್ತು. ಸುಮಾರು 220 ಕೋಟಿ ರೂಪಾಯಿ ಅದ್ರ ಮೇಲೆ ಹೊರೆ ಐತಿ. ಆ ಹೊರೆ ಏನು ಐತಿ, ಮತ್ತ ಫ್ಯಾಕ್ಟ್ರಿ ಬಹುತೇಕ ಬಹಳ ಹಳೆಯ ಟೆಕ್ನಾಲಜಿಯಿಂದ ರನ್ ಆಗೋದ್ರಿಂದ ನಮಗೆ ಕಾಂಪೆನ್ಸೇಟ್ ಆಗವಲ್ತ.
ಈ ಭಾಗದ ರೈತರ ಜೀವನಾಡಿಯಾದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದರ ಒಂದು ಚುನಾವಣೆ ನಿಮಿತ್ತ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ಸಮಾನ ಮನಸ್ಕರು ಅಂತಂದ್ರೆ ಎಲ್ಲರದು ವಿಚಾರ ಒಂದೇ ಇರುವಂತ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಕಿತ್ತೂರಿನ ಶಾಸಕರಾದಂಥ ಸಹೋದರ ಬಾಬಾ ಸಾಹೇಬ್ ಪಾಟೀಲ್ ಅವರು, ಖಾನಾಪುರ ಶಾಸಕರಾದಂಥ ಸಹೋದರ ವಿಠಲ್ ಹಲಗೇಕರ್ ಅವರು, ನಾವು ಮತ್ತೆ ಬೈಲಹೊಂಗಲ, ಧಾರವಾಡ ಎಲ್ಲ ನಾಯಕರ ಒಂದು ವೇದಿಕೆಯಲ್ಲಿ ಇವತ್ತು ಮಲಪ್ರಭಾ ಕಾರ್ಖಾನೆ ಪುನಶ್ಚೇತನ ಪ್ಯಾನೆಲ್ ಮಾಡಿ 15 ಜನರ ನಾಮಿನೇಷನ್ ಅನ್ನು ಮಾಡಿದ್ದೇವೆ. ಉದ್ದೇಶ ಇಷ್ಟ, ಈ ಒಂದು ಕಾರ್ಖಾನೆ ಹಲವಾರು ವರ್ಷ ಇತಿಹಾಸ ಉಳ್ಳಂತ ಕಾರ್ಖಾನೆ, ಈ ಭಾಗದ ರೈತರ ಒಂದು ಜೀವನಾಡಿ. ಒಂದು ಟೈಮ್ನಾಗ ಬಂಗಾರದ ಹೊಗೆ ಹಾಯ್ತಿತ್ತು, ಮಲಪ್ರಭಾ ಕಾರ್ಖಾನೆಯಲ್ಲಿ ಬಂಗಾರದ ಹೊಗೆ ಹಾಯ್ತಿತ್ತು. ಅತ್ಯಂತ ಪ್ರತಿಷ್ಠಿತ ಒಂದು ಸಂಸ್ಥೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಂಸ್ಥೆ ಅಂತಂದ್ರೆ ರೈತರಿಗೆ ಅತ್ಯಂತ ನಿಕಟ ಮತ್ತು ರೈತರ ಸಂಸ್ಥೆ ಅದು. ಆ ಸಂಸ್ಥೆ ಉಳಿಬೇಕು ಅನ್ನುವಂಥ ಒಂದೇ ಏಕ ಉದ್ದೇಶದಿಂದ ಎಲ್ಲರೂ ನಾವು ಸಮಾನ ಮನಸ್ಥಿತಿಯಿಂದ ಇವತ್ತು ಪ್ಯಾನೆಲ್ ಮಾಡಿದ್ದೇವೆ. ಸಾಕಷ್ಟು ಜನ ರೈತರು 17,000 ಜನ ಮೆಂಬರ್ ಅದಾರ. ಅವರೆಲ್ಲರೂ ಒಳ್ಳೆಯ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತು ನಾವು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ಸಂಸ್ಥೆಯನ್ನ ಕಟ್ಟಿದಂತ ಎಲ್ಲ ನಮ್ಮ ಗುರು ಹಿರಿಯರಿಗೆ ವಂದಿಸಿ ಇವತ್ತು ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ.